ಈಗ ಮತ್ತ ಕೈಗ್ ಬಂದವಲ್ಲ, ಈಗ ಏನ್ ಮಾಡ್ಬೇಕನ್ಲಕತ್ತೀರಿ ನೀವು ಮತ್ತ?
ಬೇಡ, ನನಗೆ ಹೋಗುದಿಲ್ಲ ಮನೆಗೆ, ಅಲ್ಲ ನಂಗೆ ತಾಳಿ ತಾಳಿ ಸಾಕಾಗಿತ್ತು. ಎಲ್ಲರೂ ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ, ನಿಮಗೂ ವಜ್ಜಾಗೀನಿ, ಅವ್ರಿಗೂ ವಜ್ಜಾಗೀನಿ. ನೋಡ್ರಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ನಮ್ಮ ಒಂದು ಫೋನ್ ಕಟ್ಟಾಯ್ತು, ಫೋನ್ ಬರಕತೈತಿ. ಈಗ ಸುಪ್ರಭಾತ ಸ್ಟಾರ್ಟ್ ಆಕೈತಿ, ನಾನು ರಿಸೀವ್ ಮಾಡಲಿಲ್ಲ, ನಾನು ವಿಡಿಯೋ ಮಾಡ್ಬೇಕಂತೇಳಿ. ಏನು ಬೈತಾ ನೋಡ್ರಿ, ನನ್ನ ಫೋನ್ ಲಾಕ್ ನೋಡ್ಕೊಂಡ್ರೆ ಮತ್ತೆ ಬಂತು. ಡಂಗನಕ್ಕ ಬೈತಾಳೆ ಗ್ಯಾರಂಟಿ, ನೋಡ್ರಿ ನೀವು. ಹಲೋ ಹಲೋ, ಹಾಂ ಕೇಳ್ಸಾಕತ್ತೈತೆ. ನಾನು ಆರಾಮ? ನಮ್ಮ ಅವ್ವ ಬೈಯಕತ್ತಾಳ, ಬೈತಾಳ. ಇಲ್ಲೆಲ್ಲ ಕುದಿಯಕ್ಕೆ ಅನ್ನಕ್ಕೆ ಇಟ್ಟಿನಿ, ಗೆಣಸಿಗೆ ಇಟ್ಟಿನಿ, ಕನ್ನಡಕ್ಕೊಂದು ಹಾಕೊಂಡು ಬಿಟ್ಟಿನಿ. ಕನ್ನಡಕ ಯಾಕೆ ಹಾಕೊಂಡಿನಿ ಅಂದ್ರೆ ತಲೆ ನುಗ್ಸಕತ್ತಿದ್ರು ಫೋನ್ ನೋಡಿ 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 ಕಣ್ಣು ಕಿತ್ಕೊಂಡು ಕಣ್ಣು ಗುಡ್ಡಿ ಎಲ್ಲಿ ಹೊರಗೆ ಬರ್ತದೆ ನನಗಾಗಿತ್ತು. ನನಗೆ ಆ ರೇಂಜಿಗೆ ಕಣ್ಣು ಬ್ಯಾನೆ ಹಾಕತ್ತಿದ್ದು, ಹಾಗಾಗಿ ಹಾಕ್ಕೊಂಡು ಫೋನ್ ನೋಡಕತ್ತಿದ್ದೆ. ನಮ್ಮ ಅವ್ಗ ಮೊನ್ನೆ ಹೇಳಿದ್ನಲ್ಲ ನಾ, ಅದ್ರ ಸಲಿಂದ ಫೋನ್ ಮಾಡ್ಯಾರ ಅವರು. ಅದ್ರಾಗ ನಂಬರ್ ಕಾಣಿಸ್ತಿತ್ತು ರೀ, ಅದ್ರ ಸಲಿಂದ ನಾನು ಕಟ್ ಮಾಡಿದೆ. ಮತ್ತೆ ಕಟ್ ಮಾಡಿ ಯಾಕೆ ವಿಡಿಯೋ ಮಾಡಿದೆ ಅಂದ್ರೆ ನಂಬರ್ ಕಾಣಕತ್ತಿತ್ತು, ಅದನ್ನು ಎಡಿಟ್ ಮಾಡ್ಕೋತೀನಿ. ನಂಬರ್ ಕಾಣಿಸೈತಿ, ಅದನ್ನು ಎಡಿಟ್ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ನಾನೇ ಮಾಡ್ತೀನಿ ರೀ, ಏನಂತಾರೆ ನೋಡೋಣ. ಹಲೋ.
ಹಲೋ.
ಆರಾಮಿದ್ದೀರ?
ಹಾ, ಆರಾಮಿದ್ದವ. ನೀವು?
ನಾವು ಆರಾಮಿದ್ದೆ.
ಅದೆಲ್ಲೇ ನಿಮ್ ಗೆಳತಿ ಬಲ್ಲೆ ಇದ್ದೀನಿ ಅಂತ ಹೋದೆ, ಏನ್ ಅಲ್ಲೇ ಇದ್ದಿದ್ದೀನ?
ಇಲ್ಲೇ ಇದ್ದೀನಿ, ಹೋಗಿಲ್ಲ.
ನಾ ಹೋಗಕ್ ಹೇಳಿದಲ್ಲ, ಮತ್ತ ಹೋಗಕ್ಕಿಲ್ಲ, ಅಲ್ಲೇ ಎಷ್ಟ್ ದಿನ ಇರೋದು?
ಹೋಗಿಲ್ಲ. ಹೋಗ್ಬೇಕಂದ್ರೆ ಮತ್ತೆ ನೀವು ಅಲ್ಲಿ ಬರ್ಬೇಕಂದ್ರೆ ಬರಬೇಡ ಅಂದು, ಮತ್ತೆ ಮೊನ್ನೆನೇ ಹೇಳಿನಲ್ಲ, ಮತ್ತೆ ಇಲ್ಲಿನ ಜಗಳ ಮಾಡ್ಕೋತ ಎಲ್ಲಿ ಇರೋದತ್ತೆ, ಹೋಗಿಲ್ಲ.
ನಾ ಹೋಗಕ್ಕಿಂದನೇ ನಾವು ಹೇಳೋದ್ನ ತಿಳ್ಕೊಬೇಕಿಲ್ಲ. ಮತ್ತೆ ನಾವೇನು ಕಡಿಗೆ ಆಗ್ಯದೇನು ಬಿಡ. ಮತ್ತೊಬ್ಬರ ಮನಿ ಇದು ಬಿಡ್ಲಾರ ಕರ್ಮದ ಗಾಣ ಮನಿ. ಅವತ್ತ ಮಗ ಸೊಸಿ ಹಾರ ಹೇಳಕ್ಕಿಂದನೇ ಅಟ್ಟೆ ನಿನಗ ಸೋಮ ಸೌಕಾಸ ಅಟ್ಟೆ ಇದ್ರಾಗ ಹೇಳಿದ ಮತ್ತ ಗೊತ್ತಾಗಲ್ಲ ನಿನಗ.
ಎಲ್ಲ ನೋಡ್ತೀನಿ ಒಂದು ಥೋಡೆ ದಿನ ಅಲ್ಲೇ ಇದ್ದು ಮತ್ತೆ ಬೇರೆ ಕಡೆ ಎಲ್ಲಾರು ಇರ್ತೀನಿ ಬೇರೆನೆ.
ಬೇರೆ ಕಡೆ ಇದ್ರ ಹೆಲ್ತ್ ಸುಮಾರು ಆಗ್ತದ, ಅದು ಚಲೋ ಆಗಲ್ಲ ತಿಳ್ಕೊ. ನಾವೇ ಬಂದ್ ಕಿಸಿ ಬಡಿಗೆ ತೊಗೊಂಡ್ ಬರ್ಬೇಕಾಗ್ತದೆ ಅಲ್ಲಿಗೆ.
ಏನು ಮಾಡೋದು, ಹಿಂಗೆ ಜಗಳ ಮಾಡ್ಕೋತ ಕೂತ್ರ ಚಂತಕ ನಾ ಸುಮ್ಮನೆ ಆಗುದಿಲ್ಲ. ನಾನು ಎಷ್ಟು ದಿನ ಅಂತ ಇದನ್ನೇ ಸಹಿಸ್ಕೊಂಡಿರೋದು.
ಜಗಳ ಜುಬಟಿ ಎಲ್ಲಾರ ಮನ್ಯಾಗ ಇರೋದೇ ಎಲ್ಲ ಮಾಡೋದೇ. ಅದಕ್ಕೆ ಅವತ್ತ ಸಿದ್ದುನ ಇದ್ದ ಲಕ್ಷ್ಮಿನ ಇದ್ದಳ ಅಂತ ಹೇಳಕಿಸಿಂದೇನೆ ಮನ್ಯಾಗಿದ್ದ ಅಂತ ಹೇಳಕ್ಕೆ ಅಟ್ಟೆ ನಾ ಸಾವ್ಕಾಶ ಹೇಳಿದ ಚಂದಾಗೆ. ಮತ್ತ ತಿಳ್ಕೊಳಿಲ್ಲ ಅಂದ್ರ ಇಲ್ಲ ಮತ್ತ ಬಡಗಿ ತೊಗೊಂಡಿ ಅಲ್ಲಿಗೆ ಬರ್ಬೇಕಾಗ್ತದ. ಚಂದಾಗಿ ಇರ್ರಿ.
ಬಡಗಿ ತೊಗೊಂಡು ನೀನೊಬ್ಬಕ್ಕೆ ಬಂದು ಹೊಡೆದ್ ಬಿಡು, ಮತ್ತೆ ಅವ್ರದಿಟ್ಟಾಗೈತಿ, ಮತ್ತೆ ನಿಂದೊಬ್ಬಕಿಂದ ಮುಗಿಲಿ.
ಯಾ ಮಾಡೋದು, ಮತ್ತೊಬ್ಬರ ಮನಿ.
ಕಡೆಗೆ ಆಯ್ತದ ನಿಮ್ಮ ಮನೆ ನಿಮ್ಮ ಬಿಡ್ಲಾರ ಕರ್ಮದ ಜಗಳ ಬಿಟ್ಟು ಎಲ್ಲಾರ ಮನ್ಯಾಗ ಇರೋದೇ ಇರ್ಲಾರ್ದೆ ಹೆಂಗ?
ಜಗಳ ಜುಟ್ಟಿ ಇರ್ತದೆ, ಹಿಂಗಿರ್ತದೆ ಅಂತೀರಾ ಮನಿ ಬಿಟ್ಟು ಹೋಗತ್ತಾರ.
ಮನೆ ಬಿಟ್ಟು ಹೋಗತ್ತಾನ ಅವನಿಗನು ಹೇಳ್ತಾನ.
ಹ್ಞೂ.
ನೀನ್ ಫೋನ್ ಹಚ್ಚಿ ಕಿಶಿಂದ ಹಂಗ ಆಗ್ತದ ಮತ್ತ ಹಿಂಗ ಎಲ್ಲ ಹಿಂಗ ಹೇಳ್ತೀನಿ ಅಂತ ಮತ್ತ ಇದು ಅವನಿಗನು ಬೆದರಿಸ್ತೀನಿ.
ಬ್ಯಾಡ್ ಬಿಡು ಹೋಲಿ, ಸುಮ್ಮನೆ ಅವ್ರಿಗೂ ಬ್ಯಾಡತ್ತ ಮೊನ್ನೆನೇ ಹೇಳ್ಯಾರಲ್ಲ ಮತ್ತು ಹೋಗಲ್ಲಕ್ಕೆ ಅಲ್ಲೇ ಇಟ್ಕೊಂಡು ಕುಂದ್ರತ್ತ ಹೇಳ್ಯಾರ. ಸುಮ್ಮನೆ ಎಲ್ಲಿ ಇಲ್ಲೇ ಇದು ಹೋಗಿ ಇರ್ತೀನಿ, ಮತ್ತೆ ನೋಡಿ ಬೇರೆ ಕಡೆ ಎಲ್ಲಾರ ಮನೆ ಮಾಡ್ಕೊಳ್ಳೋದು, ಮತ್ತೇನು ಮಾಡೋದು.
ಹಂಗ ಸತ್ ಆಗಲ್ಲ ಅದಕ್ಕ. ಮತ್ತ ನಾ ಮತ್ತೇನದ ಸಿದ್ದುಗ್ ಹೇಳೋ ಮತ್ತ ಕಿಶಿಂದ ವಾಪಸ್ ಮತ್ತ ಬಂದ್ ಕಿಶಿಂದೇನೆ ಇದೇ ಆಗ್ತದ. ಸುಮ್ ಅಟ್ಟೆ ಹೇಳಿದ್ದು ತಿಳ್ಕೊ, ತಿಳ್ಕೊಳಿಲ್ಲ ಅಂದ್ರ ಮತ್ತ ನೋಡು, ಮತ್ತ ಇನ್ನ ಕಲಕಲ ಆಗ್ತದ ನಮ್ದನು ಅಲ್ಲಿಂದ.
ಕಲ ಕಲ ಏನಿಲ್ಲ, ನೀವು ಹೇಳಿದ್ ನೀನು ಅರ್ಥ ಮಾಡ್ಕೊಳ್ಳೋದು ನೋಡಿ. ಮತ್ತು ಜಗಳ ಮಾಡ್ಯಾರ ಇಟ್ಟೆಲ್ಲಾರು ಮಾಡ್ಯಾರ ಅಂತ ಹೇಳ್ತೀನಿ, ಮತ್ತು ನೀನು ನನಗೆ ಹೊಡಿತೀನಿ ನನಗೆ ಬೈತೀನಿ ಅಂತ ಹೇಳಿದ್ರೆ ಮತ್ತು ನಾ ಏನು ಇರೋದೇ ಭೂಮಿ ಮೇಲೆ ಇರಬಾರ್ದಾತ ನಾ ಇನ್ನು.
ಎಲ್ಲಾರು ಹಂಗೆ ಮಾಡ್ತಿದ್ರ ನಿನ್ನಂಗೆ.
ನನ್ನಂಗೆ ಏನು ಮಾಡ್ತಿದ್ರು?
ಅದೇ ಭೂಮಿ ಮ್ಯಾಗ ಇರ್ಬಾರ್ದು ಅಂತಿದ್ರ ಅಲ್ಲಿಂದ ಎಲ್ಲಾರು ಹಿಂಗೆ ಜಗಳ ಮಾಡ್ದವ್ರ ಎಲ್ಲ.
ಇಂಥದ್ದು ಬಗೆಹರ ಹೆಂಗಿತ್ತಂದ್ರೆ ನಡೀತಿತ್ತು, ಬಗೆಹರ್ಲಾರ್ದ ಆಗ್ಬಿಟ್ಟೈತಿ, ಏನು ಮಾಡಲಿ, ಅದಕ್ಕೆ ಬಿಟ್ಬಿಡ್ತೀನಿ ನಾನು.
ನಾ ಹೇಳ್ತಾನ ಹೇಳಿ ಅವನಿಗೆ ಬೆದರ್ಸಿ ಹೇಳಿ ಕೇಳ ಕಿಶಿಂದನೇ ಇದು ಮಾಡ್ತಾನ, ಬಗೆ ಹರಿಸ್ತಾನ.
ಏನು ಬಗೆಹರಿಸ್ತೀರಿ ಅದೆಲ್ಲ ಬಗೆಹರಿಯಲ್ಲ ಅಂತ ಗೊತ್ತಾಗೈತೆ ಬಿಡು ನನಗೆ, ಹೋಲೆ ಕಡೆ.
ಹಂಗಂದ್ರ ಹಂಗ.
ಬಗೆಹರಿಯಲ್ಲ ಅದು ತಿಳ್ದೈತೆ ನಂಗೆ, ಬಗೆಹರಿಯಲ್ಲ ಅಂತೇಳಿ ಬಿಟ್ಬಿಟ್ಟು ನಾನು. ಅದಕ್ಕೆ ಬಿಟ್ಟು ಬೇರೆದವ್ರ ಮನೆ ಬಂದು ಕೂತೀನಿ. ಏನು ಮಾಡೋದು, ನಮ್ಮ ಹಣೆ ಬಾರ ಸುಮಾರು ಅದ. ಹಣೆ ಬಾರ ಸುಮಾರು ಇದ್ದಾಗ ಏನು ಮಾಡೋಕ್ಕಾಗಲ್ಲ ಯಾರಿಂದನೂ.
ಹಣಿ ಬರ್ದ ಶಟಿಕ್ ಬರ್ದಿದ್ದ ಹಾಗೆ ಆಗ್ತದ ಬಿಡು ಖರೆ. ಯಾರು ಹೇಳಕ್ ಏನದ ಶಟಿಕ್ ಬರ್ದಿದ್ದ ಅಂತ ತೆಪ್ಪಲ್ಲ.
ಹಾಂ,
ಹಾ, ಯಾರ ಹೇಳೋದನ್ನ ಕೇಳೋದು ಖರೆ ಚಲೋ ಅಲ್ವಾ ಅಂತ ಹೇಳ್ದ.
ಚಲೋ ಇಲ್ಲ ಅಂದ್ರೆ ಮತ್ತೆ ಅವ್ರು ಮಾಡೋ ಚಲೋ ಕಾಣಿಸ್ಕತ್ತದೇನು?
ಹೇಳ್ತಾನ.
ನೀನು ಹೇಳ್ತಿ ಯಾವಾಗ ಹೇಳ್ತಿ ಎಲ್ಲ ಮುಗೀತದ, ತಿರುಗಿ 15 ದಿನ ಆಗ್ಲಕತ್ತ ಬರೀ ಇದೇ ನಡ್ದದ.
ಹೇಳ್ತಾ ಏನ್ ನಾಗ ಈಗ ಅದು ಫೋನ್ ಹಾಕಕ್ ನಿಮ್ ಅಣ್ಣನ ಬಗ್ಗಿತ್ತು ಹಿಂಗ ಹಾಕಿಸಿಂದನೇ ಹೇಳಿದ. ಈಗ ಹೇಳ್ತಾ ನೋಡೋಣ, ಈಗ ಹಾಚಿ ಕಿಸಿಂದ ಈಗಾರ ಕಗನಕ ಇದ್ರಾಗ ಚಾರ್ಜ್ ತುಸೋದ ನೋಡ್ಕೊಂಡ್ ಕಿಸಿಂದ ನನ್ನ ಕಡೆಗೆ ನಾನಿಗಾರ ಹಾಚಿ ಕಿಸಿಂದನೇ ಹೇಳ್ತತ್ತೋ.
ಯಾರು ಹೇಳೋದು ಬೇಡ ಕೇಳೋದು ಬೇಡ ಬಿಡು.
ಹೋಗ ಅಲ್ಲಿದು. ಎಲ್ಲ ಅಲ್ಲಿಂದ ಹೋಗ, ಅಲ್ಲೇ ಇರಬೇಡ ಮತ್ತೊಬ್ಬರ ಮನ್ಯಾಗ.
ಯಾಕೆ ಇರ್ಲಕ್ಕ, ಇಲ್ಲೇ ಇಲ್ಲೇ ಇರ್ಲಿಕ್ಕೆ ಅದೇ ಬೇರೆ ಕಡೆ ಮತ್ತೆ ನೋಡ್ನ ಎಲ್ಲೇ ಮತ್ತೆ ಸುಮ್ಮನೆ ಹೇಳಕತ್ತೀನಲ್ಲ, ಎಲ್ಲ ಆಗವಲ್ಲ ಬಿಡವಲ್ಲ. ನೀವು ಆ ಕಡೆ ಬೇಡ ಅಂದ್ರೆ ಇವರು ಜಗಳ ಮಾಡ್ತಾರ, ಸುಮ್ಮನೆ ಎಲ್ಲಿ ಕಿರಿಕಿರಿ ಮಾಡ್ಕೋತು ಜೀವನ ವಜ್ಜೆ ಬಿಟ್ಟೈತಿ ಭೂಮಿ ಮೇಲೆ ಅಂದು.
ಆಯ್ತು, ಈಗ ಜಾತ್ರೆ ಅದ ಸಿದ್ದಪ್ಪ ಅಂದು.
ಹಾಂ
ಜಾತ್ರೆಗೆ ಬಾ.
ಹಾಂ,
ಅಲ್ಲಿಂದ ನಾನು ನಿನ್ ಸಂಗಟ ಬರ್ತೀನಿ ಅಂತ ಬಂದ್ ಕಿಸಿಂದನೇ ಹೇಳಿ ಕೇಳಿ ಬರ್ತೀನಿ ಅಂತ.
ಏನು ಹೇಳಕ್ ಕೇಳಕ್ ಏನು ಉಳ್ದೈತಿ ಇಲ್ಲಿ, ಏನು ಉಳ್ದಿಲ್ಲ ಹೇಳೋದು ಕೇಳೋದು.
ನಾ ಬರ್ತಾರ ಸಂಗಟ ಬರ್ತಾ ಹೇಳಕತ್ತೀನಿ, ತಿಳಿದೋದಿಲ್ಲ.
ಅದೇ ಸಂಗಟ ಬಂದು ಮಾಡ್ಯಾರೇನು ಈಗ ಯಾಕಡೆ ಬರೋದು ಮಾಡೋದು ಎಲ್ಲ ಭಾಳ ಬಿಡು ಹೋಗ್ಲಿ ಕಡೆ.
ಬಾಯ್ ಈ ಕಡೆ ಜಾತ್ರೆ ಮುಗಿಸ್ಕೊಂಡ್ ಕಿಶಿಂದಾನೆ ಹೋಗಣಿ ಹೋಗ್ ಕಿಶಿಂದಾನೆ ನನ್ನ ಹೇಳಿ ಕೇಳಿ ಎಲ್ಲ ಇದು ಮಾಡ್ಕೆ ಬರ್ತಾತ.
ಏನು ಹೇಳ್ತೀರಿ ಹೇಳು.
ಅದೇ ಜಾತ್ರೆಗೆ ಬಾ ಅಂತ ಹೇಳಿದ, ಈ ಕಡೆ ಮತ್ ಕೇಳಿಸ್ತೀನಿ ಮತ್ತ ಹೇಳಿದ, ಅದಕ್ಕೆ ತಿಳಿದಿಲ್ಲ ಅಂತ ಹೇಳಿ ಕೇಳ್ಬೇಕಂತ ಹೇಳಿ ಕಿಸಿದಂದ್ರೆ ಅದಕ್ಕೆ ಮತ್ತ ಅದು.
ಹ್ಞೂ ಎಲ್ಲಿ ಜಾತ್ರೆಗೂ ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ಸುಮ್ಮ ನನ್ನ ಜೀವನ ನಾನು ನೋಡ್ಕೊಂಡ್ಬಿಡ್ತೀನಿ. ಯಾರು ಹೆಂಡ್ರು ಏನೋ ಗಂಡು ಬೇಡ, ಯಾವ ಮಕ್ಕಳು ಬೇಡ, ಯಾವ ಸಂಸಾರ ಬೇಡ, ಏನು ಬೇಡ ಅವ್ನು.
ಹಂಗಂದ್ರೆ ಹೆಂಗ? ಹಂಗಂದ್ರ ಚಲೋ ಅನ್ಸ್ತದ ನಿನಗ?
ಹಂಗಂದ್ರೆ ಹೆಂಗಂದ್ರೆ ಮತ್ತೆ ಹಂಗೆ ಆಗ್ತದ. ಮತ್ತೆ ಹಿಂಗೆ ಜಗಳ ಮಾಡ್ಕೊತ ಕೂತ್ರ ಸಾಕಾಗೈತಿ.
ಜಗಳ ಎಲ್ಲಾರ ಮನ್ಯಾಗ ಇರ್ತದಲ್ಲ, ಇರಲ್ಲ ಏನ?
ಜಗಳ ಎಲ್ಲಾರ ಮನೆಗೆ ಇರ್ತದ. ಈ ಥರ ಜಗಳ ಮಾಡಿದ್ರೆ ಹೆಂಗೆ ಇರ್ತಾರ?
ಎಲ್ಲಾರ ಮನ್ಯಾಗ ಗಂಡ ಹೆಂಡತಿ ಎಲ್ಲ ಜಗಳ ಇರೋದೇ. ಮತ್ತ ನೀವು ಒಂದ್ ಹೆಂಗ್ ಮಾಡ್ತೀರಲ್ಲ, ನಾ ಹಿಂಗೆ ಅನ್ಕೊಂಡ್ ಕುಂದಿರ್ತಾವ ನಿಮಗ ನೋಡಿ ಅವನು ಕಲಿತಾವ, ಇದೇ ಮಾಡ್ತೀರ ಏನದ?
ಅಕ್ಕಿನ ಹಣೆ ಬರ ಹೆಂಗೈತೆ ಯಾರಿಗೆ ಗೊತ್ತ? ನಮ್ಮ ಹಣೆ ಬರ ಹಿಂಗೆ ಕೆಟ್ಟದ. ಮತ್ತೆ ಏನು ಮಾಡೋದು? ಹಡ್ದು ಕಿಸಿಂದ್ರ ಅಂದ ಹಿಂಗೆ ತಂದು ಕಿಸಿಂದ್ರ ಕೊಟ್ಟು ಕೂತಿರ್ತೀರಿ.
ಹಂಗಂದ್ರ ಹೆಂಗ? ಆ
ಹಡ್ದು ಕಿಸಿದ್ರೆ ಎಲ್ಲಿ ಹೆಣ್ಮಕ್ಳು ವಜ್ಜೆ ಆಗ್ತದನವ್ರ ಹಂಗಂದ ಇಟ್ಟಿಟ್ಟಿಗೆ ದಬ್ಬಿ ಕೂತೀರಿ. ಮತ್ತೆ ಈಗ ಅನುಭವಿಸ್ಬೇಕಲ್ಲ ಈಗ.
ನಾ ಮಾಡಿಲ್ಲ, ನಿಮ್ಮ ಅಪ್ಪ ಮಾಡ್ಯಾನ, ನಿಮ್ಮ ಅಪ್ಪಗೆ ಕಳಿಸ್ಬೇಡ. ನಿಮ್ಮ ಅಪ್ಪ ಮಾಡ್ಯಾನ ಅವಸರ್ಲೆ ಅಲ್ಲಿ ಮಕ್ಕಳು ಬಡತನ ಭಾಳ ಇತ್ತು ನಮ್ಮದು, ಮತ್ತ ತಿನ್ನಕ ಕೂಳಿ ಇದ್ದಿದ್ದಿಲ್ಲ ಅಂತ ಹೇಳ್ತಿ ಅವಸರ ಮಾಡಿಕೆ ದಬ್ಬ್ಯಾನ.
ಅದಕ್ಕೆ ದಬ್ಬಿರಲ್ಲ ಏನೇ ಅಲ್ಲಿ ದಬ್ಬ ಎಲ್ಲಾನು ಮಾಡಿ ಬಿಟ್ರಿ ಅಲ್ಲಿ. ಈಗ ಆಗೈತಲ್ಲ ಎಲ್ಲ ಹಾಳು ಮಾಡಿ ಎಲ್ಲ ಹತ್ತಿ ಬಿತ್ತಿ ಐತಲ್ಲ. ಈಗ ಜೀವನನೇ ಮುಗಿ ಸತ್ತನ ಸತ್ತಲ್ಲ ಮಾಡೋದು.
ಈಗ ಮಕ್ಕಳು ಕೈಗೆ ಬಂದವಲ್ಲ, ಈಗ ಏನ್ ಮಾಡ್ಬೇಕಂತ ನೀವು ಮತ್ತ?
ಆಯ್ತು, ಮಕ್ಳ ಕೈ ಬಂದ ಅವ್ರ ಜೀವನ ಅವ್ರು ಮಾಡ್ಕೋತಾರ, ಇವ್ರ ಜೀವನ ಇವ್ರು ಮಾಡ್ಕೋತಾರ, ನನ್ನ ಜೀವನ ನಾ ಮಾಡ್ಕೋತೀನಿ. ಮತ್ತೆ ಮುಗೀತು ಅಲ್ಲೇನದು.
ಮಕ್ಕಳು ಭವಿಷ್ಯ ನೋಡಬೇಕಲ್ಲ.
ಮಕ್ಳ ಭವಿಷ್ಯ ನೋಡಿ ನಾನು ಇಷ್ಟು ದಿನ ತಾಳ್ಕೊಂಡು ಬಂದೀನಿ.
ಆ
ಮಕ್ಳ ಭವಿಷ್ಯ ನೋಡಿ ನಾನು ಇಷ್ಟು ದಿನ ತಾಳ್ಕೊಂಡು ಬಂದೀನಿ, ಇನ್ನು ಮುಂದೆ ಆಗೋಲ್ಲ.
ಹಿಂಗೆ ತಾಳ್ಬೇಕು ಮತ್ತ, ತಾಳಾರ್ದೆ ಹಂಗ.
ಏಟ ತಾಳೋದದು? ತಾಳೋದ ನನ್ನ ತೀರಾ
ತಾಳಬೇಕು, ತಾಳಾರ್ದೆ ಹಂಗ. ಮುಂದೆ ಮಕ್ಕಳು ಮತ್ತ ಅವ್ರ ಭವಿಷ್ಯ ನೋಡಬೇಕು. ಮತ್ತ ಅವು ಹಿಂಗೆ ನಮ್ ಪಾಪ ಹಿಂಗ್ ಮಾಡ್ದಾನ, ಮಮ್ಮಿ ಹಿಂಗ್ ಮಾಡಿದ್ರು, ಇದೇ ಮಾಡ್ಕೊತ ಹೋಗೋದಿಲ್ಲ, ಎಲ್ಲ ಮುಂದಕ್ಕೆ ಮಾಡ್ಕೋಬೇಕಿಲ್ಲ.
ಗುಂಡಕ್ ಮಾಡ್ಕೋಬೇಕು, ಈ ಥರ ಗುಂಡಕ್ ಮಾಡ್ಕೋಬೇಕಾ?
ಹಾ, ಮಾಡ್ಕೋಬೇಕು.
ಯಾವ ಥರ ಗುಂಡಕ್ ಮಾಡ್ಕೊಳ್ಳೋದು ಇದು ನೋಡು, ಎಲ್ಲ ಹರಿದು 16 ಆಗೈತಿ. ಎಲ್ಲಿ ಗುಂಡಕ್ ಆಗ್ತದ ಈ ಸದ್ದು?
ಹಿಂದಕ್ಕಮ್ಮ ನಿಮ್ಮ ಆಸ್ತಿ ಜಗಳ ಮಾಡ್ಲಾರ್ದೆ ಬಂದಿವಿ, ಹೇಳಾರ್ದೆ ಅಲ್ಲಿ ಹೇಳಾರ್ದೆ ಬಂದಿದ್ದಕ್ಕೆ ನೀವು ಕಾಕ ಅಲ್ಲಿಗೆ ಕರ್ಕೊಂಡ್ ಹೋಗಿ ಕಿಸಿಂದ ಹೊಡಿ ಹೊಡಿ ಹೊಡೆದು ಬಿಟ್ಟು ಬಂದ ನಮ್ಮ ಹಂಗ್ ಮಾಡ್ಬೇಕಂತಂದ್ರ ನಾವು ಅಲ್ಲಿಂದ.
ಈಗ ಅಂದ್ರೆ ನೀವು ನನಗೆ ಹೊಡ್ಲಕ್ ತಯಾರಾಗಿರೇನು?
ಮತ್ತ ಚಂದಾಗೆ ಇರ್ರಿ, ಹೇಳ್ತೇವ ಹೇಳಕತ್ತೀವಿ ಮತ್ತ.
ಹೊಡೀರಿ, ಎಲ್ಲಾರು ಕೂಡಿ ಹೊಡೆದು ಸಾಯಿಸ್ಬಿಡ್ರಿ.
ಇದ್ದದ್ ಹೇಳಲ್ಲ, ಚಂದಾಗೆ ನೋಡ್ರವ ಹೇಳಕತ್ತಿದೇವ್ ನಾವ್ ಅದಕ್ಕೆ.
ಆಯ್ತು ಅಣ್ಣ, ಏನು ಎಲ್ಲಿ ಬರಲ್ಲ, ಜಾತ್ರೆಗೂ ಬರಲ್ಲ, ಆ ಮನೆಗೂ ಹೋಗುದಿಲ್ಲ. ಇಲ್ಲ ನಮ್ಮ ಗೆಳತಿ ಮನೆಗೆ ಇದ್ದೀನಿ, ಆಕಿಗೆ ಹೇಳಿನಿ ಎಲ್ಲಾರು ಬಾಡಿಗೆ ಮನೆ ನೋಡಿ ನನಗೆ, ನಾ ಬೇರೆ ಇರ್ತೀನಿ ಅಂತ ಹೇಳಿನ. ಮಕ್ಕಳು ಬಂದ್ರೆ ಮಕ್ಕಳು ಸಂಗಟ ಇರುವುದು, ಮಕ್ಕಳು ಇಲ್ಲ ನಮ್ಮ ಅಪ್ಪನ ಬಳಿ ಇರ್ತೀನಿ ಅಂದ್ರೆ ಯಾಕೆ ಇರಲ್ಲ, ಅಲ್ಲೇ ಬಿಟ್ಟು ಬಿಡ್ತೀನಿ ನಾನು.
ಅದು ಚಲೋ ಆಗಲ್ಲ, ಹೇಳಿದ್ದು ಕೇಳು, ಕರ ತಿಳ್ಕೊ.
ತಿಳ್ಕೊಂಡಿನಿ, ಎಲ್ಲ ತಿಳಿದೀನಿ, ಎಲ್ಲ ತಿಳ್ಕೊಂಡು ತಿಳ್ಕೊಂಡು ಸಾಕಾಗೈತಿ. 30 ವರ್ಷ ಆಯ್ತು ಇದೇ ತಿಳ್ಕೊಂಡೆ ಬಂದೀನಿ ನಾನು.
ಹೆಂಗೆ ತಿಳ್ಕೊಂಡ್ ಅದನ್ನ ತಿಳ್ಕೊಳಾರ್ದ ಹೆಂಗ?
ಆಗುದಿಲ್ಲ ನನ್ನ ಕೈಲೇ ಇನ್ನ, ನಾವಲ್ಲ.
ಆಗಲ್ಲ ಅಂದ್ರ ಮತ್ತೇನು ಇನ್ನ ಮತ್ತ ಬಾಳ ಬೈಬೇಕಾಗ್ತದ ನೋಡ ಮತ್ತಿನ.
ಬೇಡ, ನನಗೆ ಹೋಗುದಿಲ್ಲ ಮನೆಗೆ, ಅಲ್ಲ ಈ ಕಡೆ ಹೋಗ್ಬಿಡ್ತೀನಿ.
ಚಂದ
ಎಟ್ಟದು ತಾಳುದು ಆಗುಲಾಗಿತ್ತು ನಂಗೆ, ತಾಳಿ ತಾಳಿ ಸಾಕಾಗಿತ್ತು. ವಲ್ಲನ ವಲ್ಲ, ನಂಗೆ ಆಗುದಿಲ್ಲ.
ಚಂದ ಅನ್ಸೋದಕ್ಕೆ
ಕಷ್ಟ ಯಾರಿಗೆ ಮುಂದೆ ಹೇಳ್ಕೊಳ್ಳೋದು? ಕಷ್ಟ ಪಟ್ಟೈತಿ, ಸಾಕಾಗೈತಿ ಕಷ್ಟ, ಯಾರು ಕೇಳ್ತಾರ ನಂದು?
ಕಷ್ಟ ಇರೋದೇನು ಮತ್ತೆ ಹೆಣ್ಮಕ್ಳು ಅಂದ್ಮ್ಯಾಗ ಕಷ್ಟ ಇರ್ಲಾರ್ದೇನೆ ಇರ್ತದೇನು? ಹುಟ್ಟೆ ಬಂದ್ಮ್ಯಾಗ ಕಷ್ಟದಾಗ ಹುಟ್ಟ್ಯದಿದ್ ಹೆಣ್ಣಿನ ಜನ್ಮೆ.
ಆಯ್ತು ಅಣ್ಣ, ಬರಲ್ಲ, ಬೇರೆ ಮನೆ ಮಾಡ್ಕೊಂಡು ಅಲ್ಲೇ ಇರ್ತೀನಂತ. ಎಲ್ಲರೂ ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ. ನಿಮಗೂ ವಜ್ಜಾಗೀನಿ, ಅವ್ರಿಗೂ ವಜ್ಜಾಗೀನಿ. ನಾ ಹುಟ್ಟಿದ್ದೆ ಭೂಮಿಗೆ ವಜ್ಜಾಗಿ ಹುಟ್ಟಿನ ಕಾಣಿಸ್ತದ, ಅದಕ್ಕೆ ಬೇಡ, ಎಲ್ಲಿ ಇರೋದು ಬೇಡ.
ನೀನೇ ಅಲ್ಲ, ಎಲ್ಲ ಹೆಣ್ಮಕ್ಳು ಹಾಗೆ ಇದು. ನೀನೇ ಅಂತಲ್ಲ, ಹೆಣ್ಮಕ್ಳು ಭೂಮಿಗೆ ಬಂದ ಮ್ಯಾಗ ಅದೇ ವಜ್ಜಿನೇ ಅದಿದ್ ಹೆಣ್ಮಕ್ಳು ಹೆಣ್ಣಿನ ಜನ್ಮೆ ಭೂಮಿಗೆ ಐ ಅನಸ್ಕೊಂಡದ, ಕಡೆಗೆ ಹೋಗತ್ತನ ಇದು ಐ ಅನಸ್ಕೊಂಡದ ಮತ್ತ.
ಅದಕ್ಕೆ ಬೇಡ, ನಾ ಬರುದಿಲ್ಲ, ಜಾತ್ರೆಗೆ ಬರುದಿಲ್ಲ, ಎಲ್ಲಿಗೂ ಬರುದಿಲ್ಲ,
ಜಾತ್ರೆಗ್ ಬಾ. ಆ
ಬರಲ್ಲ.
ಬರ್ತಂದ್ರ ದೇವ್ರ ಜಾತ್ರೆ ಅದ, ದೇವ್ರಿಗೆ ಬಾ.
ನಾವಲ್ಲ, ನಾನು ಹೇಳಿನಲ್ಲ, ಬೇರೆ ಮನೆ ಮಾಡ್ತೇನೆ, ಬೇರೆ ಮನೆ ಮಾಡ್ತೇನೆ, ನಾ ಅಷ್ಟೇ, ಮುಗೀತು.
ನಮ್ಮ ಮನೆಗ್ ನಮ್ಮ ಮನೆಗ್ ಬರ್ಲಿಲ್ಲ ಅಂದ್ರೆ ಗುಡಿಗೆ ಬರ್ಲ.
ಗುಡಿ ಬರ್ಬೇಕು, ಸಿದ್ದಪ್ಪ ಮತ್ತೆ ಚಂದ ಇಟ್ಟಿದ್ರೆ ಚಂದ ಬರ್ತಿದ್ದೆ ನಾನು. ಅವನೇ ಹಿಂಗೆ ಆ ಮಾಡಿಬಿಟ್ಟೆ, ಏನು ಮಾಡಲಿ?
ಚಲೋ ಮಾಡ್ತಾರ ಬಾ.
ನಾವಲ್ಲೇ ಬರೋದಿಲ್ಲ ನಾ ಇನ್ನು ಎಲ್ಲಿಗೆ, ಅಲ್ಲಿಗೂ ಬರೋದಿಲ್ಲ, ಎಲ್ಲಿಗೂ ಬರೋದಿಲ್ಲ. ಅಟ್ಟೆ ಸುಮ್ಮನೆ ಮುಗೀತು ಇಲ್ಲಿಗೆ ಎಲ್ಲಾನು.
ಎಲ್ಲಿಗೆ ಬರಂಗಿಲ್ಲ. ಯಾರು ಕಲ್ತಿಲ್ಲ, ಯಾವಾಗ ಗೊತ್ತು ಮಾಡ್ತಿದ್ದ ಕೇಳ್ತಿ, ಕಡೆಗ್ ಮಾಡ್ತಿಲ್ಲ. ಯಾವಾಗ ಯಾವಾಗ ಕಲ್ತಿಲ್ಲ? ಚಂದಾಗಿ ಮಾಡ್ಕೊಂತಿಲ್ಲ ಬಿಡು, ಚಂದಾಗಿ ಗಂಡನ್ ಜೋಡಿ ಮಾಡ್ಕೊಂತಿಲ್ಲ ಅಂತ ಹೇಳ್ತಿ ಲಗ್ನ ಮಾಡಿ ಕೊಟ್ಟಿರ್ತಾರ, ಸಾಯ್ತಾನ ಹೆಸರು ತರ ಬಿಟ್ಟಿಕೆ ಬ್ಯಾರ್ ಮಾಡ್ಕೊಂತಿತ್ತಾವ ಅಂತ, ಕಡೆ ಮಾಡ್ಕೊಂತಿತ್ತಾವ ಅಂತ.
ಇಲ್ಲ ಇಲ್ಲ, ಬರೋದಿಲ್ಲ, ಆಗುದಿಲ್ಲ. ಯಾರ್ದು ಕಲ್ತಿಲ್ಲ, ಯಾರ್ದು ಬಿಟ್ಟಿಲ್ಲ.
ಅಕ್ಕಿ ಅವ್ರು ಇಟ್ಕೊಂಡಕ್ಕಿನೂ ಶಾಣೆ ಮಡಕ್ ಮಾರೈತಿ, ಈಗ ಹೋಗಿ ನಿಂದ್ರಕಿನೂ ಶಾಣೆ.
ಏನ್ ಬೈಲಿಕ? ನನಗೆ ಬೈತಲ್ಲ ಯಾವ ನೀ ಅಂತ ಗಂಟಿ, ನೀ ಅಂತ ತಾಯಿ ಇದ್ದಿದ್ದು ನನಗೆ ಬೈಲಿಕ.
ಚಂದಾಗೆ ಮಾಡ್ತಿತ್ತ ಅಂತ ಕಿಸನ ಪುನಃ ಇದ್ರು ಜಗಳ ಮಾಡ್ತಾನ, ಅದು ಮಾಡ್ತಾನ, ಇದು ಮಾಡ್ತಾನ, ಹೇಳ್ಕೊತ ನಿಮಗ ಎಲ್ಲೋ ಮೂರ್ತಿಲ್ಲ ಯಾರು ಇಟ್ಕೊಂಡಕ್ಕಿಗೆ ಹೋಗಿ ಇಟ್ಟಕ್ಕಿ ಕೂಡಿಕೆ.
ಇನ್ನು ಮತ್ತೆ ಸುಪ್ರಭಾತ ಬೇರೆ ಬೇರೆ ಬರ್ತಾವು, ಹೇಳ್ಬಿಡುದಂತ. ಹಾಂ ಆಯ್ತಾಳು. ನಾ ಜಾತಿಗೆ ಬಾಲಲ್ಲ. ನಾನು ಫೋನ್ ಕಟ್ಟೈತೆ, ಅವ್ರದ್ದು ಚಾರ್ಜ್ ಕಮ್ಮಿ ಅದ ಅಂತ ಹೇಳಿದ್ರಿ ಅವರು. ಹೇಳ್ಬಿಡ್ತೀನಿ ರೀ ನಾ. ಭಾಳ ತಲೆ ಕೆಟ್ಟತ್ತಂದ್ರೆ ಹೆಣ್ಮಕ್ಳು ವಿಷಾದ ಬತ್ತಂದ್ರೆ ತಾಯಿ ತಂದೆ ಮಾತುಗಳು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟತ್ತಾವ ನೋಡ್ರಿ ನೀವು. ಒಂದು ಮಗಳು ಸಂಸಾರ ದಡ ಮುಟ್ಟಿಸ್ಬೇಕಂದ್ರೆ ಈ ರೇಂಜಿಗೆ ಬರ್ತಾರ. ಆದರೂ ನನ್ನ ಹಣೆ ಬರ ನೆಟ್ಟಗೈತಿ. ನನಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಹೆಣ್ಮಕ್ಳು ಹೆಂಗೈತಿ ನೋಡ್ರಿ, ಇಂಥ ತಾಯಿದಾರಿದ್ರೆ ತಿಳ್ಕೊರ್ ನೀವು, ಯಾವ ಹೆಣ್ಮಕ್ಳು ಸಂಸಾರನೂ ಹಾಳಾಗೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅದ್ರ ಬಗ್ಗೆ ಮಾತಾಡೋನು, ಇವರು ಜೊತೆ ಮಾತಾಡ್ಬಿಟ್ಟು ಮಾತಾಡ್ತೀನಿ. ಅಲ್ಲಿಬ್ರು ಗಂಡ ಹೆಂಡತಿ ಜಗಳ ಮಾಡತ್ತಾರ ರೋಡ್ ಮೇಲೆ ನಿಂತು. ಹೆಣ್ಮಕ್ಳು ನಮ್ಮ ಒಂದಾಗ ಹೆಣ್ಮಕ್ಳು. ಹಲೋ, ಫ್ರ್ಯಾಂಕ್ ಮಾಡಕ್ ಮಾಡಿದ್ದೆ ಈ ವಿಡಿಯೋ ಯೂಟ್ಯೂಬ್ ಚಾನಲ್ಗೆ ಹಾಕಕ್ ಮಾಡ್ದೆನಾ.
ಇಂಥವೆಲ್ಲ ಇಂಥದ್ ನೌಕರಿ ಮಾಡ್ತಾರ.
ಹ್ಞೂ, ಅಂದ್ರ ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಒಬ್ರು ಸಂಸಾರದ ಜಗಳ ಬಂದ್ರ ತಾಯಿ
ಜನಗಳಿಗೆ ಮಾಡಕ್ ಇದು ಹಿಂಗ ಇಡುವೆ ಮಾಡ್ಕೆ ನೌಕರಿ ಮಾಡೋದು.
ಅಂದ್ರ ಜನಕ್ ಗೊತ್ತಾಗಬೇಕು. ಈಗ ಗಂಡ ಮನೆ ಹೆಣ್ಮಕ್ಳು ಜಗಳ ಮಾಡೋಣ ತಾಯಿ ತಂದೆ ಏನ್ ಮಾಡ್ತಾರ, ಹ್ಞೂ ಬಂದ್ ಬಿಡಿಯವ ಅಂತ ಕರ್ದು ಕುಂದರ್ಸ್ಕೊಂಡ್ಬಿಡ್ತಾರ. ನಮ್ಮವ್ ಹೆಂಗಳ ಹೆಣ್ಮಕ್ಳನ್ನ ಹೆಂಗ್ ಬೆಳ್ಸ್ಯಾಳ, ಗಂಡ ಮನೆ ಹೆಂಗ್ ಇರ್ಬೇಕಂತ ಹೇಳ್ಕೊಡ್ತಾಳ ಅನ್ನೋದು ಕೇಳೋದಕ್ಕೆ ತೋರಿಸಿದೆ. ಆಮೇಲೆ ಬೇರೆದವ್ರ ತಾಯಿ ತಂದಿನೂ ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಜಗಳ ಮಾಡಿದ ತಕ್ಷಣ ತವ್ರ ಮನ್ಯಾಗ ಹೋಗಿ ಕರ್ಕೊಂಡು ಒಯ್ದು ಇಟ್ಕೋಬಾರದು. ಉದಾಹರಣೆಕ ಈ ವಿಡಿಯೋ ಮಾಡಿದೆ. ಬರೋಬರ ಐತೆ ತಪ್ಪೈತೆ?
ಬರಾಬರಿ ಬರಾಬರಿ.
ಅದಕ್ಕೆ ಮಾಡಿದ್ದು.
ಅದೇ ಯಾ ಹೆಣ್ಮಕ್ಳು ಇದೇ ಮೇಡಮ್ ತವ್ರ ಮನ್ಯಾಗ ಹೆಸರು ಚಲೋ ಬರ್ತದೇನೋ ಅಂತ ಕೇಳ ಇಂತ ಕೇಳತ್ತಾರ. ಅತ್ತೆ ತ್ರಾಸಿದ್ರು ತವ್ರ ಮನೆಗೆ ಇರ್ಬೇಕು, ಗಂಡ ಮನೆಗೆ ಇರ್ಬೇಕು.
ಅದ್ರ ಸಲಿಂದೆ ಮಾಡಿದ್ದು.
ಇಡ್ಲಿ.
ಸರಿ ಆಯ್ತು. ಏನಿಲ್ಲ ಫ್ರೆಂಡ್ಸ್, ನಮ್ಮವ್ಗ ಫ್ರ್ಯಾಂಕ್ ಮಾಡ್ಬೇಕಂದ್ರೆ ಹೇಳಿ ಮಾಡಿದ್ದೆ ಅಂದ್ರೆ ಅದು ಸರಿ ಬರಲ್ಲ. ಹೇಳು, ಈ ಥರ ಹೇಳು ಮಾಡು ಅಂದ್ರೆ ಅದು ಬರಲ್ಲ. ನಮ್ಮವ್ನ ರಿಯಾಕ್ಟ್ ಹೆಂಗೆ ಇರ್ತೈತಿ, ನಮ್ಮವ್ವ ಹೆಂಗೆ ಹೆಣ್ಮಕ್ಳನ್ನ ಗಂಡ ಮನ್ಯಾಗ ಇರ್ಬೇಕಂದ್ರ ಗಂಡ ಮನ್ಯಾಗ ಜಗಳ ಮಾಡ್ಕೊಂಡ್ರೆ ಹೆಂಗೆ ಮಾಡ್ತಾ, ಪ್ರತಿ ದಿನನೂ ಇದೇ ಥರನೇ ಅವ್ರು ಇರೋದು ನಮ್ಮ ಜೊತೆಗೆ. ಅಂದ್ರೆ ಯಾವಾಗರೇ ನಾವು ಏನಾರ ಒಂದು ವಿಷಯ ಹೇಳಿದ್ರು ಕೂಡ ಅವಾಗ ಅವ್ರು ಹಾಗೆ ಹೇಳೋದು ನಮ್ಗೆ. ಫಸ್ಟ್ ಅದನ್ನೇ ಹೇಳೋದು, ನೀವು ಇದನ್ನೆಲ್ಲ ಮಾಡಬೇಡ್ರಿ, ಈ ಥರ ಅಲ್ಲ ಆ ಥರ ಅಲ್ಲ ಅಂತ ಬೈತಾನೆ ಇರ್ತಾರೆ ಅವರು. ಅದಕ್ಕೋಸ್ಕರ ಅದ್ರ ಉದಾಹರಣೆ ಗೊತ್ತು ನಮ್ಗೆ, ಅವ್ರ ಬುದ್ಧಿ ಅವ್ರ ಗುಣ ಹೆಂಗಂತ, ಅದೇ ಪ್ರಕಾರ ಅವ್ರು ನಡ್ಕೋತಾರಂತೆ ನಾನು ಫ್ರ್ಯಾಂಕ್ ಮಾಡಿದೆ. ಕರೆಕ್ಟಾಗಿ ಅದೇ ವಿಷಯ ಇರೋದು ಫ್ರೆಂಡ್ಸ್. ನಾನು ಇವಾಗ ನಿಮ್ಗೆ ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ, ಯಾರೇ ಹೆಣ್ಮಕ್ಳು ಜಗಳ ಮಾಡ್ಕೊಂಡ್ರೆ ಗಂಡ ಮನೆಗೆ ಸರಿ ಮಾಡ್ಕೊಡ್ರಿ.
ತವ್ರ ಮನೆಯವ್ರಿಗೂ ಮುಟ್ಟಿಸ್ಬೇಡ್ರಿ. ಅದಕ್ಕೂ ಮೀರಿದ್ದಿತ್ತಂದ್ರೆ ಮುಟ್ಟಿಸ್ರಿ. ಅದ್ರ ತಾಯಿ ತಂದೆ ಅದನ್ನು ಫಸ್ಟ್ ಕೂತ್ಕೊಂಡು ವಿಚಾರಿಸ್ರಿ. ಅದನ್ನು ಸರಿನೋ ತಪ್ಪು, ಯಾರು ತಪ್ಪು ಯಾರು ಸರಿ, ಪ್ರತಿ ನಮ್ಮ ಮಗಳು ಅಂತ ಹೇಳ್ಬಿಟ್ಟು ಪ್ರತಿಯೊಂದಕ್ಕೂ ನಮ್ಮ ಮಗಳನ್ನ ನಾವು ತಲೆ ಮೇಲೆ ಇಟ್ಕೊಂಡು ಕುಂದ್ರಬಾರ್ದು. ಅದು ಅವಾಗಲೇ ನಮ್ಮ ಮನೆ ಹೆಣ್ಮಕ್ಳು ಹಾಳಾಗೋದು ಈ ವಿಷಯ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಡುಗೆ ಮಾಡ್ಕೊತ ಒಂದು ವಿಡಿಯೋನ ಮಾಡಿಬಿಟ್ಟೆ. ಓಕೆ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಮತ್ತೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ಥರದ್ದೇ ವಿಡಿಯೋಗಳು ಬೇಕಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ವಿಡಿಯೋಗಳನ್ನ ಮಾಡ್ತೀನಿ. ಇನ್ನೊಂದಿದೆ, ತುಂಬ ಜನ ನನಗೆ ಕಮೆಂಟ್ ಹಾಕಿದ್ದಾರೆ, ಒಬ್ಬರದ್ದು ವಿಷಯನ ನಾನು ಹೇಳ್ತೀನಿ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.